ನಮ್ ಜನಕ್ಕೆಲ್ಲ ಮೋಸ ಮಾಡಕ್ ಹೋಗ್ಬೇಡ.
ಅವನು ಕೊಟ್ಟಿಲ್ಲ ಅಂತ ಕೇಳ್ಬೇಡಿ.
ಯಾವ ಭೋಜನವಿದು?
ಇನ್ನೊಂದು ಒಂದ್ ಕೈಯಲ್ಲಿ ಮೂರೇ ಬೆಳ್ಳು ಇಷ್ಟೇ ಇದ್ದಿದ್ದು.
ಇದೇ ರೋಡಲ್ಲಿ ನಾವು ಸ್ಕೂಲ್ ಬಿಟ್ಟಿದ ತಕ್ಷಣ ಮನೆಗೆ ಹೋಗ್ತಿದ್ದೀವಿ. ಮೈಸೂರಿಂದ ನಾವು ಬೆಂಗಳೂರಿಗೆ ಬಂದಿದ್ದು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs.
So okay, ಇವಾಗ ನೋಡಿ ನಮ್ಮ ಮುದ್ದು ಮರಿ ಹೋಗ್ಬಿಟ್ಟಿದೆ.
ಅಯ್ಯೋ ಹೊಂಟೋನ
ಓಕೆ, ನಾವಿವಾಗ ಎಲ್ಲಿಗೆ ಬಂದಿದ್ದೀವಿ ಗೊತ್ತಾ?
ಅಲ್ಲಿ ಅಲ್ಲಿ ಚೆರಿ ನೋಡಿ ಹೆಂಗಾಡ್ತವನೆ.
ನಾವು ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ಬಾಲ್ಯ ನೆನಪಾಗುತ್ತೆ.
ನಮ್ಮ ಬಾಲ್ಯ.
ಸೊ ಇಲ್ಲಿ ಬಂದರೆ ಇದು ಆ್ಯಕ್ಚುಲಿ ನಾವು 1999 ನಾವು ಇಲ್ಲಿಗೆ ಬಂದಿದ್ದು. ಸೊ ಮೈಸೂರಿಂದ ನಾವು ಬೆಂಗಳೂರಿಗೆ ಬಂದಿದ್ದು. ಸೊ ಯಲಹಂಕ, ಇವಾಗ ಯಲಹಂಕ ಇಲ್ಲಿ ನಾವು ನಿಂತಿರೋದು ಎಲ್ಲಿ ಅಂದರೆ ನಮ್ಮ ಸ್ಕೂಲ್ ಎದುರುಗಡೆ.
ಸೊ ಅಂದ್ರೆ ಸ್ಕೂಲ್ ಇಲ್ಲ ಈಗ ಅದು.
ಅದು ಮೊದಲು ಸ್ಕೂಲ್ ಇತ್ತು, ಈಗ ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟಿದೆ. ಮತ್ತು ನಮ್ಮ ಬಾಸು ನಿಂತಿದ್ದಾರೆ.
ನಮ್ಮ ಬಾಸ್ ಸ್ಟ್ಯಾಚು ಬೇರೆ ಇಟ್ಟಿದ್ದಾರೆ ಅಲ್ಲಿ.
ಸೊ ಇದು ನೋಡಿ, ಇದು ಬಂದು ನಮ್ಮ ಸ್ಕೂಲ್, ಇದು ಗೌರ್ಮೆಂಟ್ ಸ್ಕೂಲ್ ಆ್ಯಕ್ಚುಲಿ. ಇದು ನಾವಿಲ್ಲಿ
ಇದು ಇಲ್ಲಿ ಒಳಗಡೆ ಏನ್ ಕಾಣಿಸ್ತಿದೆ, ಬಸ್ ಸ್ಟಾಪ್ ಆಗಿದೆ ಈಗ. ಸೊ ಅದು ಫುಲ್ಲು ನಮ್ಮ ಸ್ಕೂಲ್,
ದೊಡ್ಡ ಸ್ಕೂಲು.
ಅದು ಫುಲ್ಲು ನಮ್ಮ ಸ್ಕೂಲು. ಸೊ ಈಗ ಹೊಡೆದಾಕ್ಬಿಟ್ಟು ಬಸ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ನಿಜ ಅದು ನೋಡಿದಾಗ ಬೇಜಾರಾಯ್ತು.
ಆ್ಯಕ್ಚುಲಿ ಏನಕ್ಕೆ ಬಂದ್ವಿ ಅಂದರೆ ಇಲ್ಲಿ ಇದೇ ರೋಡಲ್ಲಿ ನಾವು ಸ್ಕೂಲ್ ಬಿಟ್ಟಿದ ತಕ್ಷಣ ಮನೆಗೆ ಹೋಗ್ತಿದ್ದಿದ್ದು, ಇದೇ ರೋಡಲ್ಲಿ ಗಲೀಲಿ ಹೋಗ್ತಿದ್ವಿ ಇಲ್ಲಿ.
ಸೊ ಇದೇ ರೋಡ್, ಈ ರೋಡಲ್ಲಿ ಹೋಗಿ ಗಲ್ಲಿಲಿ ಹೋಗ್ತಿದ್ವಿ.
ಮತ್ತು ಅಲ್ಲಿ ಏನದು 5 ರೂಪಾಯಿ ಅಷ್ಟೇ ಒಂದು ಮಸಾಲೆ ದೋಸೆ ಸಿಕ್ತಿತ್ತು ನಮಗೆ.
ಹೌದು,
ನಾನು ಅರ್ಜುನ್ ಇಬ್ಬರು ಅದು ಒಂದು ದೋಸೆಯಲ್ಲಿ ಶೇರಿಂಗ್ ಮಾಡ್ತಾ ಇದ್ವಿ. ಸೊ ಅದೆಲ್ಲ ನೆನಪಾಗುತ್ತೆ. ಮತ್ತು ನಾವಿಬ್ಬರು ಶೇರಿಂಗ್ ಮಾಡಬೇಕು.
ಇದೇ ಅಂಗಡೀಲಿ ಬಂದು ನಾನು 1 ರೂಪಾಯಿಗೆ ಅದೇ
1 ರೂಪಾಯಿಗೆ ಚಟ್ಪಟ್ ಅಂತ ಒಂದು ಬರ್ತಿತ್ತು. ಮತ್ತು ಏನೇ ಆಗಲಿ ಚಾಕ್ಲೇಟ್ಸು ಹಾಂ ಅದೆಲ್ಲ ಇಲ್ಲೇ ಸಿಕ್ತಿದ್ದಿದ್ದು.
ಆಗ ಸೆಂಟರ್ ಶಾಕು ಅವೆಲ್ಲ ಇಲ್ಲೇ ಸಿಕ್ತಿತ್ತು.
ಸಖತ್ತು ಮೆಮೊರಿ ಇದೆಲ್ಲ. ಮತ್ತೆ ಒಂಥರ ಖುಷಿ ಆಗುತ್ತೆ ಇದೆಲ್ಲ ನೆನ್ಸ್ಕೊಂಡ್ರೆ.
ಆಮೇಲೆ 1 ರೂಪಾಯಿಗೆ 4 ಅದೇನೋ ಬೀಜ ಥರ, ಹುಣ್ಸೆಹಣ್ಣು ಬೀಜ ಥರ ಸ್ವೀಟ್ ಚಾಕ್ಲೇಟ್ ಇರೋದು ಅದು.
ಹಾಂ ಹಾಂ ಹೌದೌದು, ಏನೇನೋ ಸಿಗ್ತಾ ಇತ್ತು, ಏನೇನೋ ಸಿಗ್ತಾ ಇತ್ತು.
ಮತ್ತೆ ಹುಣ್ಸೆಹಣ್ಣು ಕವರಲ್ಲಿ ಪ್ಯಾಕೆಟಲ್ಲಿ ಇಷ್ಟಿಷ್ಟು ಉದ್ದದ್ದು ಹುಣ್ಸೆಹಣ್ಣು.
ಇದೊಂದು ಪೆಟ್ಟಿ ಅಂಗಡಿ ಥರ ಇತ್ತು ಇದು, ಈಗ ಅಂಗಡಿ ಆಗ್ಬಿಟ್ಟಿದೆ.
ಹೌದು ನೋಡಿ, ಫುಲ್ಲು ಇದೆಲ್ಲ ಫುಲ್ಲು ಸ್ಕೂಲೇ.
ಮತ್ತೆ ಇದು ಸ್ಕೂಲ್, ಇದು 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 ಬಸ್ ಸ್ಟ್ಯಾಂಡ್ ಆಗ್ಬಿಟ್ಟಿದೆ.
ಇದೆಲ್ಲ ಏನು ನೋಡ್ತಿದ್ದೀರ ಎಲ್ಲ ಸ್ಕೂಲೇ. ಇವಾಗ ಇದಾಗಿದೆ.
ಇದು ದೊಡ್ಡ ಗ್ರೌಂಡು ಪ್ಲಸ್ ಸ್ಕೂಲು ಸಖತ್ತಾಗಿ.
ಹಾ, ಬಟ್ ಮರ ಮಾತ್ರ ಹಂಗೆ ಇದೆ ಇದು.
ಎಲ್ಲಿ ಅದು?
ಅಲ್ಲಿ ಆ ಮರ,
ಹಾ, ಮರಗಳೆಲ್ಲ ಇದಾವೆ ನೋಡು, ಆ ಮರಗಳೆಲ್ಲ ಇದಾವೆ.
ಛೇ ಅದೇ ಬೇಜಾರಾಗುತ್ತಪ್ಪ.
ಇಲ್ಲೊಂದು ದೊಡ್ಡ ಮರ ಇತ್ತು. ಇದು ಒಂದು ಕಾರ್ಕ್ ಬಾಲ್, ನಾವು ಕಾರ್ಕ್ ಬಾಲ್ ಕುಟ್ಟಿ ಕುಟ್ಟಿ ಕಾರ್ಕ್ ಬಾಲ್ ಎಲ್ಲ ಮಾಡ್ತಾ ಇದ್ವಿ.
ಹಾ ಹಾ ಹಾ
ಇಲ್ಲೋ ಆ ಕಡೆನೂ ಎಷ್ಟು ದೊಡ್ಡ ಮರ ಇತ್ತು.
ಎಷ್ಟೊಂದಿತ್ತು. ಈಗ ನಮ್ಮ ಬಾಸ್ ಸ್ಟ್ಯಾಚು ಇದೆ ನೋಡಿ.
ಸೊ ಏನಕ್ಕೆ ಬಂದ್ವಿ ನಾವು ಇಲ್ಲಿ ಅಂದ್ರೆ, ನಮ್ಮಮ್ಮ ಅವರ
ಅಕ್ಕ ಆಗ್ಬೇಕು, ಕಸಿನ್.
ಅಕ್ಕ ಕಸಿನ್ ಅವ್ರ ಮನೆಗೆ ಬಂದಿದ್ವಿ ಇಲ್ಲಿ. ಸೊ ಹಂಗೆ ಒಂದು ಮೆಮೊರಿ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂದ್ಬಿಟ್ಟು ಮಾಡಿದ್ವಿ.
ಹೌದು,
ಸೊ ನಮ್ಗೆ ನಿಜ ನಮ್ಗೆ ಒಂಥರ ಬೇಜಾರಾಗ್ತಿದೆ, ಸ್ಕೂಲ್ ಇಲ್ವಲ್ಲ ಅದೇ ಬೇಜಾರಾಗ್ತಿರೋದು.
ಬೇಜಾರಾಗುತ್ತೆ ಮತ್ತೆ.
ನಮ್ಮ ಮಿಸ್ ಒಬ್ರು ಇದ್ರು, ಮೋಟ್ ಕೈ ಮಿಸ್, ಇಷ್ಟೇ ಇದ್ದಿದ್ದು ಅವ್ರ ಕೈ, ಒಂದ್ ಕೈ ಇಷ್ಟು, ಒಂದ್ ಕೈ ನಾರ್ಮಲ್ ಆಗಿತ್ತು.
ಅಯ್ಯೋ ಹಾ, ಇನ್ನೊಂದು ಒಂದ್ ಕೈಯಲ್ಲಿ ಮೂರೇ ಬೆಳ್ಳು ಇಷ್ಟೇ ಇದ್ದಿದ್ದು.
ಹಾ, ಇಷ್ಟೇ ಇದ್ದಿದ್ದು. ಆ ಮಿಸ್ಸು ಹೊಡೆಯೋರು ಹೊಡೆಯೋರು
ಆ ಮೂರ್ ಬೆಳ್ಳು ಇಟ್ಕೊಂಡೆ ಕಡ್ಡಿ ಹೊತ್ಕೊಂಡು ರಪ್ಪ ರಪ್ಪನ ಹೊಡಿಯೋರು ಮಕ್ಳಿಗೆ. ಅಂದ್ರೆ ಆಗ ಅಪ್ಪ ಸಖತ್ ಹೊಡಿತಿದ್ರ ಮಿಸ್.
ಸಖತ್ ಹೊಡಿತಿದ್ರು ಮೇಡಮ್ ಅವರು. ಮತ್ತೆ ನಮ್ಗೆ ತುಂಬಾ ಇಷ್ಟಪಡ್ತಿದ್ ಮಿಸ್ ಒಬ್ರು ಇದ್ರು, ಬೇಬಿ ಮಿಸ್ ಅವರು.
ಬೇಬಿ ಮಿಸ್ ಅಂತ, ಬೇಬಿ ಮಿಸ್.
ನಮ್ಮ ಮನೆ ಹತ್ರನೇ, ಅಂದ್ರೆ ಡೈರಿ
ನ್ಯೂಟೌನ್ ಇಲ್ಲಿಂದ ನಾವು ಖಾಲಿ ಮಾಡ್ಕೊಂಡು ಶಿಫ್ಟ್ ಆದ್ವಿ. ಇಲ್ಲಿಗೆ 6th ಬಂದ್ಮೇಲೆ ನಾವು ಶಿಫ್ಟ್ ಆದ್ವಿ ನ್ಯೂಟೌನ್ಗೆ.
ಶಿಫ್ಟ್ ಆಗಿದ್ದು ನ್ಯೂಟನ್ಗೆ.
ಸೊ ಅಲ್ಲೇ ಅವ್ರ ಮನೇನೂ ಇದ್ದಿದ್ದು, ಒಟ್ಟಿಗೆ ಬಸ್ಸಲ್ಲಿ ಹೋಗ್ತಿದ್ವಿ ಅವ್ರ ಜೊತೆ.
ಹೌದು, ಬೇಬಿ ಮಿಸ್ ನಮಗೆ ಫೇವ್ರೇಟ್.
ಈ ವ್ಲಾಗ್ ಏನಾರ ನೀವು ನೋಡಿದ್ರೆ ಮ್ಯಾಮ್, ನಮ್ಮ ಟೀಚರ್ಸ್, ನಮ್ಮ ಮಿಸ್ಗಳು ಕಮೆಂಟ್ ಮಾಡಿ, ಬಂದು ಮೀಟ್ ಮಾಡ್ತೀವಿ.
ಖಂಡಿತ ನಮ್ಮ ಬೇಬಿ ಮ್ಯಾಮ್ನ ಮೀಟ್ ಮಾಡ್ಬೇಕು ಪಾಪ, ಎಲ್ಲೋದ್ರೋ ಏನೋ ಗೊತ್ತಿಲ್ಲ.
ಹೌದು
ಸೊ ಅವ್ರಿಗೆ ಬೇಬಿ ಮ್ಯಾಮ್ ಬೇಬಿ ಮ್ಯಾಮ್ ಅಂತಿದ್ವಿ ನಾವು, ಅವ್ರ ಹೆಸರು ಬೇಬಿ ಮ್ಯಾಮ್ ಅಂತ.
ಹೌದು,
ಮತ್ತೆ ಇನ್ನೂ ಏನು ಹೇಳೋದು, ಹೇಳ್ತಾ ಹೋದ್ರೆ ಎಷ್ಟೊಂದಿದೆ. ಮತ್ತೆ ಇವಾಗ ನಾವು ಅಲ್ಲಿ ನಮ್ಮ ಹಳೇ ಮನೆ ಹತ್ರ ಇದ್ವಿ, ಅದೊಂದು ಕೋಟೆ ಬೀದಿ ಅಂತ ಇದ್ವಿ. ಅಲ್ಲಿ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಹೋದ್ರೆ ಖಂಡಿತ ತೋರಿಸ್ತೀವಿ. ಅಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನನೂ ಇದೆ.
ತೋರಿಸ್ತೀವಿ ಮನೆ.
ಅಲ್ಲಿ
ಏನಂದ್ರೆ ಇಲ್ಲಿಗೆ ಬಂದ್ಮೇಲೆ ನಾವು ತುಂಬಾ ಅಂದ್ರೆ ಇಲ್ಲಿಗೆ ಬಂದಾಗ ನಾವು ತುಂಬಾ ಅಂದ್ರೆ ತುಂಬಾ ಹೌದು, ಒಂದೊಂದು ರೂಪಾಯಿಗೂ ಕಷ್ಟ.
ಕಷ್ಟದಲ್ಲಿದ್ವಿ, ತುಂಬಾ ಕಷ್ಟದಲ್ಲಿದ್ವಿ ನಾವು.
ಆಗ ನಮ್ಮಮ್ಮ 1 ರೂಪಾಯಿ ನಮ್ಮಿಬ್ರಿಗೂ ಸೇರಿ 1 ರೂಪಾಯಿ ಕೊಡೋರು ಚಾಕ್ಲೇಟ್ಗೆ.
ಕೊಡ್ತಿದ್ರು.
ಮತ್ತೆ ಟಿಫನ್ ಏನು ಮಾಡಿಲ್ಲ ಅಂದ್ರೆ ದುಡ್ಡು ಕೂಡಾಕಿ 5 ರೂಪಾಯಿ ಕೊಡೋರು.
ಹೌದು,
ಹಾ, ಇಲ್ಲೆಲ್ಲ ತುಂಬಾ ಮೆಮೊರೀಸ್ ಇದಾವೆ, ಅದೆಲ್ಲ ಹೇಳ್ಕೊಳಕ್ ಆಗದೆ ಇರೋಂಥ ಮೆಮೊರೀಸು ಇದೆ.
ತುಂಬಾ ಮೆಮೊರೀಸ್ ಇದೆ. ಮತ್ತೆ ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಗೋಬಿ ಅಂಗಡಿ ಇದ್ದಿದ್ದು.
ಗೋಬಿ ಅಂಗಡಿ ಎಲ್ಲ ಇರ್ತಿತ್ತು ಗೊತ್ತಾ ಇಲ್ಲಿ. ಹಾ
ಸೊ ಇಲ್ಲಿ ಬಂದು ಪಾನಿಪುರಿ ಅಂಗಡಿ ಇರ್ತಿದ್ವು. 1 ರೂಪಾಯಿಗೆ 4 ಪೀಸ್ ಬರ್ತಿದ್ವು ಪಾನಿಪುರಿ.
ಹಾ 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 ಹೌದು, ನಾನೆರಡು ಇವನೆರಡು ತಿಂತಿದ್ವಿ.
ಅದು 1 ರೂಪಾಯಿ ಕೊಟ್ರೆ 4 ಕೊಡ್ತಾ ಇದ್ರು. ಅಯ್ಯೋ, ಎಷ್ಟೊಂದು ಮೆಮೊರಿಗಳಿದಾವೆ ಇಲ್ಲಿ.
ಸೊ ತುಂಬಾ ಅಂದ್ರೆ ಒಂಥರ ಖುಷಿ ಆಗುತ್ತೆ, ಒಂಥರ ಆ ದಿನಗಳು ನೆನ್ಸ್ಕೊಂಡಾಗ ಒಂಥರ ಭಯನೂ ಆಗುತ್ತೆ. ಆ ಗೋಬಿ ಅಂಗಡಿ ಅವೆಲ್ಲ ಒಂಥರ.
ಏನೋ ಒಂಥರ. ನಾನು ಇಲ್ಲಿ ತಲೆ ಹೊಡ್ಕೊಂಡಾಗ ಇಲ್ಲೇ ಕೆಳಗಡೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿದ್ದು. ಯಪ್ಪ, ಇಲ್ಲೇ ಅರ್ಜುನ್ ಕಾಲು ಉಳ್ಕಿದ್ದು ಇಲ್ಲೇ.
ಮತ್ ನನ್ ಕಾಲು ಉಳ್ಕಿದ್ದು ಇಲ್ಲೇ.
ಹೌದು ಹೌದು.
ಬಸ್ ಬಂದ್ಬಿಡೈತೆ, ಇವನ್ ಬಸ್ ಹತ್ಬಿಟ್ಟು ಕಾಯ್ತವನೆ, ಕಿರಿಸ್ತವನೆ, ನಾನ್ ಬಿದ್ದು ಅಳ್ತಾ ಇದ್ದೀನಿ. ಓಕೆ, ಇನ್ನ ಮುಂದೆ ಅಲ್ಲೋದ್ರೆ ನೋಡೋಣ. ಡ್ಯಾಡಿ, ನಮ್ಮ ಡ್ಯಾಡಿಗೆ ಏನು ನಿನಗೇನ್ ನೆನಪಾಗುತ್ತೆ ಡ್ಯಾಡಿ ಇಲ್ಲಿ?
ನಿನಗೇನ್ ಡ್ಯಾಡಿ ನೆನಪಿದೆ ಇಲ್ಲಿ?
ಅವೆಲ್ಲ ಇಲ್ಲಿ ಓಡಾಡ್ಕೊಂಡಿದ್ವಿ ಎಲ್ಲ ಹುಡುಗರು.
ಆಗ ನಮ್ಮ ಹತ್ರ ಟೂ ವೀಲರ್ ಗಾಡಿ ಇರ್ಲಿಲ್ಲ,
ಅವಾಗ
ನಡ್ಕಂಡೆ.
ಡ್ಯಾಡಿನೂ ನಡ್ಕೊಂಡೇ ಓಡಾಡ್ತಿದ್ದಿದ್ದು.
ನಡ್ಕೊಂಬತ್ತಿದ್ದು. ಆವಾಗ ಇಲ್ಲಿ ಸ್ಕೂಲಿತ್ತು.
ಡ್ಯಾಡಿ ಹತ್ರ ಒಂದು ಸೈಕಲ್ ಇತ್ತು, ನೆನಪಿದ್ಯಾ?
ಅಂದ್ರೆ ಆಮೇಲೆ ತಗೊಂಡಿದ್ದು ಡ್ಯಾಡಿ ಅವ್ರ ಸೈಕಲ್.
ಅದು ಸೆಕೆಂಡ್ಸ್ ಅಲ್ಲಿ ಅಟ್ಲಾಸ್ ಸೈಕಲ್ ತಗೊಂಡಿದ್ದು.
ಸೆಕೆಂಡ್ಸ್ ಅಲ್ಲಿ ಅದು ಎಷ್ಟು 200 ರೂಪಾಯಿಗೋ ಏನೋ ಸಿಕ್ಕಿದ್ದು ಸೈಕಲ್ ಅದು.
ಈ ಸ್ಕೂಲಿತ್ತು, ಇಲ್ಲಿ ಹುಡುಗರು ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತಿದ್ವಿ.
ಸೊ ಆ 200 ರೂಪಾಯಿ ಸೈಕಲಿಂದ ಸೊ ನೋಡಿ 12-13 ಲಕ್ಷದ ಕಾರ್ ಗಂಟ ಬಂದಿದೀವಿ.
13 ಲಕ್ಷದ ಕಾರ್ವರೆಗೂ ಬಂದಿದೀವಿ, ಕೋಟಿ ಮನೆನೇ ಕಟ್ಟಿಸ್ತಾ ಇದೀವಿ ಅಂತ ಏನ್ ಕಾರ್ ಬಿಡು. ಬಟ್ ಆ ದಿನಗಳು
ಎಲ್ಲ ದೇವ್ರ ದೇವ್ರ ದಯ,
ಸೊ ಏನಂದ್ರೆ ನಮ್ಗೆ ತುಂಬಾ ಖುಷಿ ಕೊಟ್ಟಿದ್ದು ಜಾಗ ಅಂದ್ರೆ ಇದೆ.
ಯಾವತ್ತೇ ಆಗ್ಲಿ,
ತುಂಬಾ ಖುಷಿ ಕೊಟ್ಟಿದ್ದ ಜಾಗ ಅಂದ್ರೆ ಇದೆ.
ಆಮೇಲೆ ಇನ್ನೊಂದು ಏನಂದ್ರೆ ಯಾವತ್ತೇ ಆಗ್ಲಿ ಬಂದಿದ್ದ ದಾರಿನ ಮರಿಬಾರ್ದು.
ಮರಿಬಾರ್ದು,
ನಾವು ಮರ್ತಿಲ್ಲ ಅಪ್ಪ, ಮರ್ಯಾದು ಇಲ್ಲ.
ನಾವು ಮರೆಯೋದು ಇಲ್ಲ, Because ಇಲ್ಲಿಂದಾನೇ ನಮ್ಮ ಜೀವನ ಸ್ಟಾರ್ಟ್ ಆಗಿದ್ದು,
ಯಾರು ಮರೆಯಲ್ಲ.
ಸ್ಟಾರ್ಟ್ ಆಗಿದ್ದು.
ಈ ಸ್ಕೂಲಿಂದ ನಮ್ಮ ಎಜುಕೇಶನ್ ಸ್ಟಾರ್ಟ್ ಆಗಿದ್ದು, ನನ್ನ ಎಜುಕೇಶನ್ ಸ್ಟಾರ್ಟ್ ಆಗಿದ್ದು ಈ ಸ್ಕೂಲಿಂದ,
ಹೌದು. ನನಗೆ ಬೇಜಾರು ಏನಂದ್ರೆ ಈಗಲೂ ಹರ್ಟ್ ಆಗ್ತಿರೋದು ಆ ಸ್ಕೂಲ್ ಇಲ್ಲ, ನನ್ ಗೌರ್ಮೆಂಟ್ ಸ್ಕೂಲ್ ಇಲ್ಲ ಅಂತಾನೆ ಬೇಜಾರಾಗೋದು ಒಂಥರ.
ಆ ಸ್ಕೂಲಿಲ್ಲ. ಹೌದು, ಬಟ್ ನನ್ನ ಎಜುಕೇಶನ್ ಸ್ಟಾರ್ಟ್ ಆಗಿದ್ದು ಈ ಸ್ಕೂಲಿಂದಾನೆ. ಇದು ಆಗ ಅಂದರೆ
ಅರ್ಜುನ ನಾನು ಇಬ್ರು ಗೌರ್ಮೆಂಟ್ ಸ್ಕೂಲೇ ಫಸ್ಟ್ ಸೇರಿದ್ದು.
ಇಬ್ಬರು ಅಲ್ಲೇ ಗೌರ್ಮೆಂಟ್ ಸ್ಕೂಲೇ.
ಗೌರ್ಮೆಂಟ್ ಸ್ಕೂಲ್ ಇದು ಸ್ಟಾರ್ಟಿಂಗು.
ನಮ್ಗೇನ್ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಇಲ್ಲಪ್ಪ, ಆ ಅಕ್ಷರ ಕೊಟ್ಟಂತ ದೇವತೆ ಅವರು.
ಆಗ ಅದೇ ನಮಗೆ ನಾಚಿಕೆ ಇಲ್ಲಪ್ಪ. ಹಾಂ, ಏನಂದರೆ ನಮ್ಗೆ ಆವಾಗ ನಮ್ಮ ಅಪ್ಪ ಅಮ್ಮನಿಗೆ ನಮಗೆ ದುಡ್ದು ತಂದು ಊಟ ಮಾಡಿಸಿದ್ರೇ ಸಾಕಾಗಿತ್ತು.
ವಿದ್ಯೆ ಕಲ್ತಿದ್ದು ಜಾಗ
ಇನ್ನು ಇಂಗ್ಲೀಷ್ ಮೀಡಿಯಮಲ್ಲೆಲ್ಲ ಸೇರಿಸಿ ಓದಿಸೋಷ್ಟು ಅಷ್ಟೊಂದೆಲ್ಲ ಅಫೋರ್ಡ್ ಮಾಡೋಕೆ ಆಗ್ತಿರ್ಲಿಲ್ಲ ನಮ್ಮ ಅಪ್ಪ ಅಮ್ಮನ ಕೈಯಲ್ಲಿ.
ಇರಲಿಲ್ಲ ಅವಾಗ.
ಬಟ್ ಈಗ ಅದಾದಮೇಲೆ ಒಂದು ಮಟ್ಟಕ್ಕೆ ಹೋದ್ಮೇಲೆ ನಾನು ಓದಿದ್ದೆಲ್ಲ ಡೊನೇಷನ್ ಕಟ್ಟಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿರೋದು ನಾನು ಆಮೇಲೆ.
ಅವೆಲ್ಲ ಇಂಗ್ಲೀಷ್ ಮೀಡಿಯಮ್ ಅಲ್ವಾ, ಎಲ್ಲ ಅಷ್ಟಕ್ಕೆ.
ಓಕೆ, ಈಗ ಬಾಸ್
ಸೊ
ಇಲ್ಲಿ ಬಂದು ಬಾಸ್ ಕೂತಿದ್ದಾರೆ ಈಗ,
ನಾವು ಓದಿದ ಜಾಗದಲ್ಲಿ ನಮ್ಮ ಬಾಸ್ ಇದ್ದಾರೆ, ನೆಲೆಸಿದ್ದಾರೆ ಅನ್ನೋದು ಒಂದು ಖುಷಿ.
ಅದೇ ಖುಷಿ. ಹೇ, ಇವಾಗ ಇಲ್ಲಿ ವಿವಾಹ ಭೋಜನವಿದು.
Non veg feast,
so ಇಲ್ಲಿ ನೋಡಿ, ಇವದು ಏನದು biryani,
biryani, kebab,
kebab ಮತ್ತೆ ಕಲ್ಮಿ, ಮೊಟ್ಟೆ, ಈರುಳ್ಳಿ, ಸೇರ್ವ, ಸೌತೆಕಾಯಿ ಸೇರ್ವ ಮತ್ತೆ ಮೊಸರು ಬಜ್ಜಿ, ಮೊಟ್ಟೆ.
ಕಲ್ಮಿ, ಮೊಟ್ಟೆ, ಈರುಳ್ಳಿ, ಇದೇನಿದು ಸೌತೆಕಾಯಿ, ಮೊಸರು ಬಜ್ಜಿ, ಮೊಟ್ಟೆ.
ಸೊ ಇವತ್ತು ನಾನು ಅರ್ಜುನ ಇಬ್ರು ಒಂದೇ ಎಲೆಯಲ್ಲಿ ತಿಂತಾ ಇದ್ದೀವಿ.
ಇದು ನಾನು, ವೇಣು, ಡ್ಯಾಡಿ ಮೂರು ಜನಕ್ಕೂ.
ಓಹೋ, ಏನೋ ಬಿತ್ತು.
ಏನು ಬಿದ್ದಿಲ್ಲ. ಕೆ ತಿನ್ಲಾ, ಟೇಸ್ಟ್ ಮಾಡ್ಲಾ?
ಹಾ, ಟೇಸ್ಟ್ ಮಾಡು, ಹೆಂಗಿದೆ?
ಪಕ್ಕ ಟೇಸ್ಟ್.
ಸಖತ್ತಾಯ್ತಾ? ಓಕೆ, ಇವಾಗ ಏನಂದ್ರೆ ಇದೊಂಥರ ಸ್ಪೆಷಲ್ ಆಗಿ ಬಾಳೆ ಎಲೆಯಲ್ಲಿ ತಿಂತಾ ಇದ್ದೀವಿ. ಅದಕ್ಕೆ ಇವತ್ತೊಂದು ಇಬ್ರು ಒಟ್ಟಿಗೆ ತಿನ್ನೋಣ ಅಂದ್ಬಿಟ್ಟು ಇಬ್ರು ತಿಂತಾ ಇದ್ದೀವಿ. ಸೊ ಓಕೆ, ಇನ್ನು ನಾವು ನೀಟಾಗಿ ಊಟ ಮಾಡಿ ಮತ್ತೆ ನಿಮಗೆ ಇನ್ನು ನಾಳೆ ಸಿಗ್ತೀವಿ ನಿಮಗೆ.
ಓಕೆ, ಅಲ್ಲಿವರೆಗೂ ನೀವು ಊಟ ಮಾಡಿ ಮಲಗಿ.
ಅಲ್ಲಿವರೆಗೂ ಮಲಗಿ.
The next day.
ತಿನ್ಬಾರ, ತಿನ್ಬಾ. ಕ್ರೀಮ್ ಸ್ಟೋನಲ್ಲಿ
ನಾನು ಐಸ್ ಕ್ರೀಮ್ ತಿಂತಾ ಇದ್ದೀನಿ,
ಯಾವ ಐಸ್ ಕ್ರೀಮ್ ಇದು?
ಕಳ್ಳ ice cream.
White chocolate ice cream. ಆಹಾ,
ಆಣೆ ಮಗನೇ,
ಅವನು ಕೊಟ್ಟಿಲ್ಲ ಅಂತ ಕೇಳ್ಬೇಡಿ.
ಹೇಳು ಮಗನೇ, ನೀನು ಐಸ್ ಕ್ರೀಮ್ ತಿಂತೀಯ ತಿನ್ನಲ್ವಾ?
ಅವನು ಆಲ್ರೆಡಿ
ಆಲ್ರೆಡಿ ತಿಂದ ಅವನು.
ಅವನದೊಂದು ಖಾಲಿ ಮಾಡ್ಕೊಂಡ್ ಬಂದವನೆ.
ಅವನದು ಐಸ್ ಕ್ರೀಮ್ ಬೇರೆ, ಅಂದರೆ ಇದೇ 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 ಐಸ್ ಕ್ರೀಮೇ. ಅಂದರೆ ಇದು ಬಂದು
ಅವನದು ಶುಗರ್ ಲೆಸ್.
ಲೈಟಾಗಿ ಶುಗರ್ ಇರುತ್ತೆ ಅದರಲ್ಲೂ, ಏನು ಶುಗರ್ಲೆಸ್ ಅಂತ ಸುಮ್ಮನೆ ಅಂತಾರೆ ಅಷ್ಟೇ, ಶುಗರ್ ಇರುತ್ತೆ.
ಅದೇ.
ಓಕೆ, ಇವಾಗ ಅರ್ಜುನು ಐಸ್ ಕ್ರೀಮ್ ತಿಂತವನೆ, ನಾನು ತಿಂತಾ ಇದ್ದೀನಿ. ಸೊ ಈಗ ಇಬ್ರು ತಿಂದು ಮುಗಿಸಿ ಆಮೇಲೆ ಸಿಗ್ತೀವಿ ನಿಮಗೆ. ಓಕೆ, ನೋಡಿ ಚರಿ ಹೆಂಗ್ ಕೂತಾರ ನೋಡಿ ಇಲ್ಲಿ. ಬನ್ನಿ ಬನ್ನಿ ಚಡಿ. ಏ ನೋಡಿ ನಮ್ಮ ಚರಿನ ಹೆಂಗ್ ಕೂಸೋನೆ ಅರ್ಜುನು. ಏನ್ ಮಾಡ್ತಿದ್ಯ ಮಗನೇ? ಚರಿ ಚರಿ
ಅಯ್ಯೋ, ನಡುಕ್ತೈತೆ
ಏ ಕಿಳ್ಸು ಅಪ್ಪಪ್ಪ ಮಗುನ.
ಬಂಗಾರಿ. ನಾನು ಇಲ್ವೇನಪ್ಪ?
ಉಯ್ಯೋ ಅರ್ಜುನ್ ನಡುಕ್ತಾನೆ, ಇಳ್ಸು. ಓ ಆಯ್ತು ಬಿಡೋ ಬಂಗಾರ.
ಬೇಡ ಬೇಡಪ್ಪ.
ಚಳಿ ಇಲ್ಲ ನೋಡ್ ಮಗನೇ, ಸರಿ. ಸರಿ ಬಿಡು ಮಗನೇ.
ಬಂಗೋಡ ಬಂಗೋಡ ಇದು.
ನೋಡಿ, ಎಲ್ಲರೂ ಸಂಡೇ ಬಿರಿಯಾನಿ ತಿನ್ನೋರನ್ನ ನೋಡಿದೀರಾ, ಅನ್ನ ಚಟ್ನಿ ತಿನ್ನೋರನ್ನ ನೋಡಿದೀರಾ? ಅಲ್ಲಿ ನೋಡಿ, ತಟ್ಟೆ ತೋರ್ಸ.
ಬಿರಿಯಾನಿಕಿನ್ನ ನಮ್ಮ ಅಕ್ಕ ಕಾಯಿ ಚಟ್ನಿ,
ಹ್ಞೂ ಹ್ಞೂ
ಬಿಸಿ ಬಿಸಿ ಅನ್ನ ಮಾಡಿದ್ಲು.
ಹ್ಞೂ
ಅದ್ರ ಮುಂದೆ ಯಾವುದೂ ಇಲ್ಲ.
ಅಂದರೆ ಅಮ್ಮ ಬಿರಿಯಾನಿ ಚೆನ್ನಾಗಿ ಮಾಡಲ್ಲ ಅಂತ ಇಂಡೈರೆಕ್ಟಾಗಿ ಹೇಳ್ತಿದ್ಯಾ?
ಕಾಯಿ ಚಟ್ನಿ ಅಲ್ಲ ಕಣೋ, ಅದು ಕಡಲೆಕಾಯಿ ಬೀಜದ ಚಟ್ನಿ.
ಸುಮ್ಕಿರಮ್ಮ.
ಯಾವುದೋ ಗೊತ್ತಿಲ್ಲ, ಯಾರೋ ಹೇಳ್ಕೊಬಿಟ್ಟು ಸುಮ್ಕಿರವ ಅಂತಿದ್ದೆ.
ಹೇಳ್ಬಾರ್ದು.
ಹ್ಞೂ ಈಗ ಯಾವ ಚಟ್ನಿ?
ನಮ್ಮ ಜನಕ್ಕೆಲ್ಲ ಮೋಸ ಮಾಡಕ್ ಹೋಗ್ಬೇಡ ನೀನು. ಯಾವ ಚಟ್ನಿ ಅಂತ ಅದನ್ನ ಹೇಳು ಅಷ್ಟೇ.
ಈಗ ಯಾವ ಚಟ್ನಿ ಹೇಳು.
ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ನೀನು.
ಇದು ಕಡಲೆಕಾಯಿ, ಕಡಲೆ ಬೀಜ ಹಾಕಿ ಮಾಡಿರೋದು. ಕಡಲೆಕಾಯಿ
ಹಾಂ, ಚೆನ್ನಾಗಿತ್ತಾ?
ಚಟ್ನಿ ಚೆನ್ನಾಗೈತೆ. ಕಡಲೆಕಾಯ ಚಟ್ನಿನ ಕಾಯೋ ಒಟ್ನಾಗ ಚೆನ್ನಾಗೈತೆ.
ಒಟ್ನಲ್ಲಿ ಕಾಯಿ ಐತೆ ಎರಡರಲ್ಲೂ ಅಲ್ವಾ?
ಚೆನ್ನಾಗೈತೆ.
ಹ್ಞೂ
ಚೆನ್ನಾಗಿ ಊಟ ಮಾಡಿದ್ವಿ.
ಹ್ಞೂ
ಪರವಾಗಿಲ್ಲ.
ಅಷ್ಟೇನಾ? ಸೊ ಓಕೆ, ಇನ್ನೇನು ನಾವು ಗುಡ್ ನೈಟ್ ಹೇಳತ್ತೀವಿ. ಇನ್ನೇನೀಗ ನಾವು ಮಲಗದೆ. ನಮ್ಮ ಅಮ್ಮ ಯಾಕೋ ಕೆಟ್ಟವ್ರು, ಯಾಕಮ್ಮ?
ಸೊ ಅರ್ಜುನ್ ಮಲ್ಕೊಂಬಿಟ್ಟಿದ್ದಾನೆ, ಸೊ ಅದಕ್ಕೆ ನಾನು ತೊಗೊತಾ ಇದ್ದೀನಿ. ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.